ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ವೇದದಲ್ಲಿ ದೇವರ ಬಗ್ಗೆ ತಿಳಿಸ್ತಾ ನಾನು ಸಾಕಷ್ಟು, ಅಂದರೆ ದೇವರು ಅನಾದಿ, ಅನಂತ, ಸರ್ವವ್ಯಾಪಿ ವಿಷಯಗಳ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟೆ. ಈಗ ಆ ಭಗವಂತನ ಸ್ವಭಾವ ಎಂಥದ್ದು ಅನ್ನೋದನ್ನು ನೋಡೋಣ. ವೇದಗಳಲ್ಲಿ ಏನು ಹೇಳಿದಾನೆ ಹೇಳಿದ್ದಾರೆ ಅಂದರೆ, ಈಶ್ವರ ಆ ಭಗವಂತ ಸ್ವಭಾವತಃ ಅವಿನಾಶಿ, ಅಂದರೆ ಅವನಿಗೆ ವಿನಾಶವೇ ಇಲ್ಲ ಅಂತ. ಈ ಅವಿನಾಶಿ ಅಂದರೆ ಏನು? ನಶ್ ಅದರ್ಶನೇ ಧಾತುವಿನಿಂದ ನಾಶ ಅಂತಕ್ಕಂತಹ ಶಬ್ದ ಬರತಕ್ಕಂಥದ್ದು. ಅಲ್ಲಿ ವಿ ಉಪಸರ್ಗ ಸೇರಿಸಿದ್ರೆ ವಿನಾಶ ಆಗತ್ತೆ. ನಂಗ್ ಪೂರ್ವಕವಾಗಿರ್ತಕ್ಕಂತಹದ್ದು ವಿನಾಶದಿಂದ ಅವಿನಾಶ ಸ್ವಭಾವ ಉಳ್ಳವನು ಅವಿನಾಶಿ ಅಂತ ಅನಿಸ್ಕೋತಾನೆ. ಇಲ್ಲಿ ಅವನು ವಿನಾಶರಹಿತನಾಗಿರ್ತಕ್ಕಂಥವನಾದ್ರಿಂದ ಅವನಿಗೆ ನಾಶವೇ ಇಲ್ಲ, ಭಗವಂತನಿಗೆ ನಾಶವೇ ಇಲ್ಲ. ಹಾಗಾಗಿ ಅವನು ಅವಿನಾಶಿ ಅಂತಕ್ಕಂಥದ್ದನ್ನು ವೇದಗಳಲ್ಲಿ ತಿಳಿಸಿದ್ದಾರೆ. ಯಾರು ದಿವ್ಯವಾಗಿರ್ತಕ್ಕಂತಹ ಗುಣ, ಕರ್ಮ, ಸ್ವಭಾವಗಳಿಂದ ಯುಕ್ತನಾಗಿದ್ದಾನೋ, ಯಾರಲ್ಲಿ ಪೃಥ್ವಿ, ಸೂರ್ಯ ಮುಂತಾದ ಲೋಕಗಳು ನೆಲೆಸಿದೆಯೋ, ಯಾರು ಆಕಾಶದಂತೆ ವ್ಯಾಪಕನೋ, ಯಾರು ಸಮಸ್ತ ದೇವತೆಗಳಿಗೂ ದೇವನಾಗಿರ್ತಕ್ಕಂತಹ ಪರಮೇಶ್ವರನೋ, ಅವನನ್ನು ನಾವು ತಿಳ್ಕೊಳ್ಳಿಲ್ಲ ಅಂದರೆ ನಾವು ಮಂದಮತಿಗಳು. ಹಾಗಾಗಿ ಋಗ್ವೇದ ಎಲ್ಲ ಓದ್ಬಿಟ್ರೆ ಸುಖ ಬರುತ್ತೆಯೇ? ಖಂಡಿತ ಬರೋದಿಲ್ಲ. ಅಂದರೆ ವೇದಗಳನ್ನು ಓದ್ಬಿಟ್ಟು ನಾವು ತುಂಬ ಪಂಡಿತರು ಅಂದರೆ ಪ್ರಯೋಜನ ಇಲ್ಲ. ಮೊದಲು ನಾವು ಅವನ್ನ ಅರ್ಥ ಮಾಡ್ಕೊಳ್ಬೇಕು, ಭಗವಂತನನ್ನು ಅರ್ಥ ಮಾಡ್ಕೋಬೇಕು. ವೇದಗಳನ್ನು ಓದಿ ಧರ್ಮಾತ್ಮರು ಯೋಗಿಯು ಆಗಿ ಆ ಅವಿನಾಶಿ ಬ್ರಹ್ಮನನ್ನು ಅರ್ಥ ಮಾಡಿಕೊಂಡವರು ಮಾತ್ರ ಪರಮೇಶ್ವರನಲ್ಲಿ ನೆಲೆಸಿ ಮುಕ್ತಿ ಎಂಬ ಪರಮಾನಂದವನ್ನು ಪಡೀತಾರೆ. ವೇದದಲ್ಲಿ ಅವಿನಾಶಿ ಬ್ರಹ್ಮ ಅನ್ನೋದಕ್ಕೆ ಅಕ್ಷರ ಅಂತಕ್ಕಂತಹ ಶಬ್ದವನ್ನು ಬಳಸ್ ಬಳಸಿದ್ದಾರೆ. ಅಕ್ಷರಂ ಬ್ರಹ್ಮ, ಅಕ್ಷರ ಅನ್ನೋ ಪದವನ್ನು ಈ ವೇದದಲ್ಲಿ ಪ್ರತಿಯೊಂದು ಕಡೆ ನಮಗೆ ಸಿಗ್ತಕ್ಕಂಥದ್ದು.
ಅಕ್ಷರ ಅಂದರೆ ನೋಡಿ, ಎಸ್ ಸರ್ವಮಶ್ನುತೇ ನಕ್ಷರತಿ ನ ವಿನಶ್ಯತಿ ತದಕ್ಷರಂ ಅಂತ ಹೇಳಿದ್ದಾರೆ. ಅಂದರೆ ಸರ್ವವ್ಯಾಪಿ ಅವಿನಾಶಿಯಾದ ಪರಮಾತ್ಮ ಅಕ್ಷರ ಅನಿಸ್ಕೋತಾನೆ ಅಂತ. ಸರ್ವವ್ಯಾಪಿಯಾಗಿರ್ತಕ್ಕಂಥವನು, ಅವಿನಾಶಿಯಾಗಿರ್ತಕ್ಕಂಥವನು, ಆದ್ದರಿಂದ ಆ ಭಗವಂತ ಅಕ್ಷರ ಅಂತ ಕರೀತಾರೆ, ಹಾಗೆ ಅನ್ಸ್ಕೋತಾನೆ. ಅಂದರೆ ಈ ಅಕ್ಷರಗಳು ಏನು? ವಾಣಿಯ ಮೂಲ, ವಾಣಿಯನ್ನು ಧರಿಸುವಂತಹವು. ಇದರಿಂದ ಈಶ್ವರ ನಿತ್ಯ ಅವಿನಾಶಿ ಅಂತಕ್ಕಂಥದ್ದನ್ನು ಸ್ವೀಕರಿಸಲಿಕ್ಕೆ ಅನುಕೂಲ ಆಗುತ್ತೆ. ಏಕೆಂತಂದರೆ ಈಶ್ವರ ಭಗವಂತ ಸ್ವಭಾವತಃ ಅವಿನಾಶಿ, ಅವನಿಗೆ ನಾಶವೇ ಇಲ್ಲ. ಹಾಗಾಗಿ ಭಗವಂತನು ಪರಮಾತ್ಮನು ಹತ್ತಿರವಿದ್ದಾಗ ಯಾರೂ ಕೂಡ ತ್ಯಜಿಸ್ಲೇ ತ್ಯಜಿಸಕ್ಕೆ ಸಾಧ್ಯ ಇಲ್ಲ. ಹತ್ತಿರದಲ್ಲಿದ್ದರೂ ಕೂಡ ಅವನನ್ನು ಯಾರೂ ನೋಡೋಕ್ಕೂ ಆಗಲ್ಲ. ನಮ್ಮ ಹತ್ರನೇ ಭಗವಂತ ಇದ್ದರು ನಾವು ಅವನನ್ನು ನೋಡೋದೂ ಇಲ್ಲ, ಅವನನ್ನು ಬಿಡೋದೂ ಇಲ್ಲ. ಆ ಥರ ನೋಡಬೇಕು ಅಂತಿದ್ದರೆ ಆ ಭಗವಂತನನ್ನ ಕೌಶಲ್ಯವನ್ನು ನೋಡಬೇಕು. ಈಗ ನಮಗೆ ಇಲ್ಲೇ ಇದ್ದಾನೆ ಭಗವಂತ, ಅದು ಕಾಣಿಸ್ತಾ ಇಲ್ಲ ನಮಗೆ, ಯಾಕೆಂದರೆ ನಮ್ಗೆ ಅಷ್ಟು ಯೋಗ್ಯತೆಯೇ ಇಲ್ಲ, ಕಾಣಿಸ್ಕೊಳ್ಳೋಷ್ಟು ಯೋಗ್ಯತೆ ಇಲ್ಲ. ಆದರೆ ಅವನು ಸೃಷ್ಟಿ ಮಾಡಿರ್ತಕ್ಕಂತಹ ಈ ಸೃಷ್ಟಿಯನ್ನು ನೋಡಿದ್ರೆ ಸಾಕು, ಆಹಾ ಏನು ಅದ್ಭುತವಾದ ಕೌಶಲ್ಯ ಒಂದು, ಆ ಆಕಾಶದ ಒಂದು ಏನು ಬ್ಯೂಟಿ, ನೇಚರ್ದ ಬ್ಯೂಟಿ ನೋಡಿದ್ರೆ ಸಾಕು ನಮಗೆ ಅವನು ಎಷ್ಟರ ಮಟ್ಟಿಗೆ ನಾವು ಇದು ಸೃಷ್ಟಿ ಮಾಡಿದ್ದಾನೆ ಅಂತಕ್ಕಂಥದ್ದು ನಮಗೆ ಅರ್ಥ ಆಗುತ್ತೆ. ಅಲ್ಲಿ ಸೃಷ್ಟಿ ಮಾಡಿದ್ದಾನೆ ಅಂದಮೇಲೆ ಅವನು ಅಲ್ಲಿದ್ದಾನೆ ಅಂತಲೇ ಅರ್ಥ. ನಮ್ಮ ಆ ರೀತಿಯಾಗಿ ಅವನನ್ನು ಅನುಭವಿಸಿ ಅರ್ಥ ಮಾಡಿಕೊಳ್ಬೇಕು. ಆ ಅವಿನಾಶಿಯಾದ ಪರಮಾತ್ಮ ಯಾವತ್ತೂ ಸಾಯೋದಿಲ್ಲ, ಅಂದರೆ ಅವನು ಯಾವತ್ತೂ ಅವನ ನಾಶವೇ ಇಲ್ಲ ಅಂತ. ಯದಕ್ಷರಂ ವೇದ ವಿದೋ ವದಂತಿ ಅಂದರೆ ವೇದಜ್ಞರು ಯಾವುದನ್ನು ಅಕ್ಷರ ಅಂದರೆ ಅವಿನಾಶಿ ಅಂತ ಹೇಳ್ತಾರೋ ಅದು ಆ ಭಗವಂತನೇ. ಓಮಿತ್ಯೇಕಾಕ್ಷರಂ ಬ್ರಹ್ಮ ಅಂದರೆ ಬ್ರಹ್ಮ ಅಕ್ಷರ ಅವಿನಾಶಿ ಅಂತಕ್ಕಂಥದ್ದನ್ನು ತಿಳಿಸಿದ್ದಾರೆ. ಇನ್ನು ಭಗವಂತ ಜ್ಞಾನಿ. ಯಜ್ಜಾನಾತಿ ಚರಾಚರಂ ಜಗತ್ ತದ್ ಜ್ಞಾನಂ ತಜ್ಞಾನಂ ಅಂದರೆ ಚರಾಚರ ಜಗತ್ತನ್ನ ಭಗವಂತ ಅರಿತವನಾದ್ರಿಂದ, ಜ್ಞಾನಸ್ವರೂಪನಾದ್ರಿಂದ ಅವನ ಹೆಸರು ಜ್ಞಾನ ಅಂತ ಕರೆದ್ರು. ಜ್ಞಾನಿ ಅಂತ ಕರೀತಾರೆ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ಇಲ್ಲಿ ಜ್ಞಾನವನ್ನ ಬ್ರಹ್ಮ ಅಂತ ಹೇಳಿದೆ. ಆದ್ರಿಂದ ಪರಮಾತ್ಮ ಜ್ಞಾನಿಯೂ ಹೌದು.
ಇದನ್ನ ಎಲ್ಲ ಋಗ್ವೇದ ಯಜುರ್ವೇದದಲ್ಲೆಲ್ಲರಲ್ಲೂ ಕೂಡ ಈ ಮಾತನ್ನು ಹೇಳಿದ್ದಾರೆ. ಧಾಮಾನಿ ವೇದ ಭುವನಾನಿ ವಿಶ್ವ ಅಂತ ಋಗ್ವೇದದಲ್ಲಿ ಹೇಳಿದ್ರೆ, ಧಾಮಾನಿ ವೇದ ಭುವನಾನಿ ವಿಶ್ವ ಅಂತಲೇ ಯಜುರ್ವೇದದಲ್ಲೂ ಹೇಳಿದ್ದಾರೆ. ಅಂದರೆ ಇಡೀ ವಿಶ್ವವನ್ನು ಭಗವಂತ ಹೆಸರು, ಸ್ಥಳ, ಜನ್ಮಗಳನ್ನು ಬಲ್ಲವನು ಅವನು ಅಂತ ಹೇಳಿದ್ದಾರೆ. ಪೂರ್ಣ ಜ್ಞಾನಿ ಅವನು ಅಂತ ಯಜುರ್ವೇದದಲ್ಲಿ ತಿಳಿಸಿದ್ದಾರೆ ಆ ಮಂತ್ರದಲ್ಲಿ, ಮಂತ್ರಗಳಲ್ಲಿ. ಹೀಗೆ ವೇದಗಳಿಗೂ ಜ್ಞಾನ ವಿಜ್ಞಾನಿಗಳಿಗೂ ಪ್ರಭುವಾಗಿರ್ತಕ್ಕಂತಹ ಭಗವಂತ ಪ್ರವಚನಕ್ಕೆ ಯೋಗ್ಯವೂ ಪ್ರಶಸ್ತವೂ ಆದ ಮಂತ್ರಗಳನ್ನು, ಅಂದರೆ ವೇದಜ್ಞಾನವನ್ನು ನಮಗೆ ಕೊಡ್ತಾನೆ. ವೇದ ಆ ಭಗವಂತನನ್ನ ಬ್ರಹ್ಮಣಸ್ಪತಿ ಅಂತ ಕರೆದಿದೆ, ಬ್ರಹ್ಮಣಸ್ಪತಿ ಅಂತ ಹೇಳಿದೆ. ಅಂದರೆ ಆ ಭಗವಂತ ಜ್ಞಾನಿ ಪರಮಾತ್ಮ ನಾಲ್ಕು ವೇದಗಳ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥವನು ಆ ಪರಮೇಶ್ವರ. ನಮಗೆ ನಾಲ್ಕು ವೇದಗಳ ಜ್ಞಾನವನ್ನು ಕೊಟ್ಟ ಮೇಲೆ ಅವನು ಸ್ವತಃ ಜ್ಞಾನಿಯಾಗಿರದಿದ್ದರೆ ಜ್ಞಾನವನ್ನು ಹ್ಯಾಕ್ತಾನೆ ಕೊಡ್ತಿದ್ದ ಅಲ್ವೇ? ಇಂತಹ ಮಂತ್ರಗಳು ಭಾಳಷ್ಟು ವೇದಗಳಲ್ಲಿ ನಮಗೆ ಕಾಣಿಸುತ್ತೆ. ಮತ್ತು ಅವನು ಆನಂದ ಸ್ವರೂಪ, ಹಿಂದೆಯೇ ಹೇಳಿದ್ದೇನೆ ಆನಂದ ಆನಂದ ಸ್ವರೂಪದ ಬಗ್ಗೆ. ಆ ಆನಂದ ಸ್ವರೂಪ ಒಂದು ಎಲ್ಲ ಕಡೆಯೂ ನಮಗೆ ವೇದಗಳಲ್ಲಿ ಸಿಗುತ್ತೆ. ಅಂದರೆ ಅವನು ಆನಂದವುಳ್ಳವನು. ಅಂದರೆ ಯಾರಲ್ಲಿ ಬೇರೆಯವರ ಬಗ್ಗೆ ವಿರೋಧಿ ಭಾವನೆಗಳು ಕಿಂಚಿತ್ತೂ ಇಲ್ಲವೋ ಅಂತಹ ಮಹಾನ್ ಪರಬ್ರಹ್ಮನು ಆನಂದ ಸ್ವರೂಪನೂ ಆಗಿರ್ತಕ್ಕಂತಹ ಪ್ರಭುವಿಗೆ ನಮಸ್ಕಾರ ಅಂತ ವೇದಗಳಲ್ಲಿ ತಿಳಿಸಿದ್ದಾರೆ. ಇಲ್ಲಿ ನಮಗೆ ಅಸಮಾಧಾನ ಯಾವಾಗ ಉಂಟಾಗುತ್ತೆ ಅಂದರೆ, ಬೇರೆಯವರ ಮೇಲೆ ಏನಾದ್ರು ಒಂದು ಕೋಪವೋ ಅಸಹನೆಯೋ ಅಥವಾ ಏನೋ ವಿರೋಧಿ ಭಾವನೆಗಳು ಉಂಟಾಗ್ತಾ ಇದ್ದರೆ ನಮ್ಗೆ ಆನಂದ ಅಂತಕ್ಕಂಥದ್ದು ಸಿಗಲ್ಲ. ಆ ಭಾವನೆ ಯಾರಲ್ಲೂ ನಮಗೆ ಬರಲಿಲ್ಲ ಅಂದರೆ ಆನಂದ ತಾನಾಗೆ ಸಿಗುತ್ತೆ. ಭಗವಂತ ಅವನಲ್ಲಿ ಆ ಥರದ್ದು ಯಾವ ಭಾವನೆಗಳೂ ಇಲ್ಲದಿದ್ದರಿಂದ ಅವನು ಆನಂದಿ, ಅವನು ಸ್ವಯಂ ಆನಂದ ಸ್ವರೂಪನಾಗಿರೋದ್ರಿಂದ ಮುಕ್ತರಾಗಿರ್ತಕ್ಕಂತಹ ಜೀವರು ಅವನಲ್ಲಿ ನೆಲೆಸಿ ಆನಂದ ಪಡೆಯೋದ್ರಿಂದ ಮತ್ತು ಧರ್ಮಾತ್ಮರನ್ನು ಆನಂದಯುಕ್ತರನ್ನಾಗಿ ಮಾಡೋದ್ರಿಂದ ಪರಮಾತ್ಮನಿಗೆ ಆನಂದ ಅನ್ನೋ ಹೆಸರು ಬಂತು. ಆದ್ದರಿಂದ ಆನಂದ ಸ್ವರೂಪನಾಗಿರ್ತಕ್ಕಂತಹ ಭಗವಂತನೇ ಆನಂದ. ನೋಡಿ ಎಷ್ಟು ಚೆನ್ನಾಗಿದೆ, ಆನಂದಮಯೋಭ್ಯಾಸಾತ್ ಅಂತ ಬರುತ್ತೆ.
ಈ ವೇದಾಂತ ಸೂತ್ರ ಇದೆಯಲ್ಲ, ಇದ್ರ ಪ್ರಕಾರ ಜೀವಾತ್ಮ ಸತತವಾದ ಅಭ್ಯಾಸದಿಂದ ಆ ಆನಂದ ಸ್ವರೂಪನೊಡನೆ ಸಂಬಂಧ ಸ್ಥಾಪಿಸಿದಾಗ ಆನಂದಮಯ ಆನಂದಯುಕ್ತನಾಗ್ತಾನೆ ಅಂತಕ್ಕಂಥದ್ದು. ತೈತ್ತಿರೀಯ ಉಪನಿಷತ್ನಲ್ಲಿ ಆನಂದಂ ಬ್ರಹ್ಮಣೋ ವಿದ್ವಾನ್ ಬಿಭೇತ ಕುತಶ್ಚನ. ತೈತ್ತಿರೀಯ ಉಪನಿಷತ್ತಿನ ಆನಂದ ಶಬ್ದದ ಅದು ವರ್ಣನೆ. ಅದು ಅಂದರೆ ಸ್ವಯಂ ಆನಂದ ಸ್ವರೂಪನೂ ಆನಂದಪ್ರದನೂ ಆದ್ರಿಂದ ಅವನ್ನ ಆನಂದ ಅಂತ ಕರೀತಾರೆ. ಆ ಭಗವಂತನನ್ನ ಆನಂದ ಅಂತ ಕರೀತಾರೆ. ಈ ಇಡೀ ಜಗತ್ತಿನ ಸೃಷ್ಟಿ ಆನಂದದಿಂದಲೇ ಇರ್ತಕ್ಕಂಥ ಸ್ಥಿತಿ, ಮತ್ತು ಈ ಆನಂದವೇ ಜಗತ್ತಿನ ಪ್ರಳಯಕ್ಕೂ ಕಾರಣ. ಹಾಗಾಗಿ ಈ ಆನಂದವೇ ಬ್ರಹ್ಮ. ಆನಂದ ವಿಶೇಷವನ್ನ ಹಾಗೂ ದುಃಖರಹಿತವಾಗಿರ್ತಕ್ಕಂತಹ ಮೋಕ್ಷವನ್ನು ಧರಿಸೋದ್ರಿಂದ ಅವನು ಆನಂದಿ ಅಂತ ಅನ್ನಿಸ್ಕೊಳ್ತಾನೆ. ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನು ಭಗವಂತ ಶುದ್ಧ, ಶುದ್ಧಾತ್ಮ ಅವನು. ಶುದ್ಧ ಅಂದರೆ ಅವನು ಸ್ವಯಂ ಶುದ್ಧ, ಎಲ್ಲ ಅಶುದ್ಧಗಳಿಂದ ದೂರನಾಗಿರ್ತಾನೆ, ಎಲ್ಲರನ್ನೂ ಶುದ್ಧಗೊಳಿಸ್ತಾ ಗೊಳಿಸ್ತಾನೆ. ಆದ್ರಿಂದ ಭಗವಂತನಿಗೆ ಶುದ್ಧ ಅಂತ ಹೆಸರು. ಶುದ್ಧ ಶೌಚೆ ಅನ್ನೋ ಧಾತುವಿನಿಂದ ಶುದ್ಧ ಅಂತಕ್ಕಂಥ ಶಬ್ದ ಸಿಗುತ್ತೆ. ಶುದ್ಧಯತಿ ಶೋಧಯತಿ ವಾಸ ಶುದ್ಧ ಅಂದರೆ ಸ್ವಯಂ ಶುದ್ಧನೂ ಪರಶೋಧಕನೂ ಯಾರೋ ಅವನೇ ಭಗವಂತ. ಯಜುರ್ವೇದದಲ್ಲಿ ನಲವತ್ತನೇ ಅಧ್ಯಾಯದ ಎಂಟನೇ ಮಂತ್ರ ಹೇಳುತ್ತೆ, ಈಶ್ವರನ ಪವಿತ್ರತೆ ಮತ್ತು ಶುದ್ಧತೆಯನ್ನು ಹೇಳ್ತಕ್ಕಂತಹ ಮಂತ್ರ ಇದೆ. ಸಪರ್ಯಗಾಚ್ ಕ್ರಮಕಾಯ ಮರ್ವ್ರಣಮ ಸಾವಿರಂ ಸ್ನಾವಿರಂ ಶುದ್ಧಮ ಪಾಪ ವಿದ್ಧಂ ಅಂತ. ಅಂದರೆ ಆ ಭಗವಂತ ಪೂರ್ಣರೂಪವಾಗಿ ಶುದ್ಧ ಅಂತಕ್ಕಂಥದ್ದನ್ನು ಈ ಮಂತ್ರ ಹೇಳುತ್ತೆ. ಋಗ್ವೇದದಲ್ಲಿ ಹೇಳುತ್ತೆ, ಅಗ್ನಿ ಋಷಿ, ಪಾಂಚಜನ್ಯ, ಪುರೋಹಿತ ಈ ವಿಶೇಷಣಗಳಿಂದ ಕೂಡಿರ್ತಕ್ಕಂತಹ ಆ ಭಗವಂತ ಪರಮಶುದ್ಧ ಪವಿತ್ರ ಭಗವಂತನ ಪ್ರಾಪ್ತಿಯಿಂದಲೇ ಶುದ್ಧಿಯ ಮಾರ್ಗ ಹೇಳ್ತಕ್ಕಂಥದ್ದು. ಅಂದರೆ ಪವಮಾನದ ಪವಿತ್ರತೆಯೇ ಪರಿಮಾರ್ಜನಗೊಳಿಸುತ್ತೆ, ಶುದ್ಧಗೊಳಿಸುತ್ತೆ ಅಂತ.
ಹೇ ಶುದ್ಧನಾದ ಪರಮಾತ್ಮನೇ, ನಾವೆಲ್ಲರೂ ನಿನ್ನ ಶುದ್ಧ ಸ್ವಭಾವದಿಂದ ಪವಿತ್ರರಾಗಿ ರಸಸಿಕ್ತವಾಗಿರ್ತಕ್ಕಂತಹ ನಿನ್ನ ಸಖಿತ್ವದಿಂದ, ನಿನ್ನ ಒಂದು ಸಖತ್ವ ಭಾವದಿಂದ ವ್ಯವಹರಿಸುವಂತಾಗಲಿ ಅಂತಕ್ಕಂಥದ್ದನ್ನು ವೇದದಲ್ಲಿ ಒಂದು ಕಡೆ ತಿಳಿಸ್ಕೊಡುತ್ತೆ. ಹೀಗೆ ಭಗವಂತ ಎಷ್ಟು ಅವನ ಒಂದು ಸ್ವರೂಪಗಳು, ಗುಣಗಳು, ಅವನ ಒಂದು ಹೇಗಿದ್ದಾನೆ ನೋಡಿ ಭಗವಂತ, ತುಂಬ ಚೆನ್ನಾಗಿದೆ. ಇನ್ನು ಅವನು ನ್ಯಾಯ, ಯಾವ ರೀತಿ ಅವನು ನ್ಯಾಯಕಾರಿ ಅಂತಕ್ಕಂಥದ್ದನ್ನು ನೋಡಬೇಕು. ಇಲ್ಲಿ ನ್ಯಾಯ ಯಾಕೆ ಬರುತ್ತೆ ಅಂದರೆ, ಪರಮಾತ್ಮ ಸತ್ಯವಾಗಿರ್ತಕ್ಕಂಥವನು, ನ್ಯಾಯವುಳ್ಳವನನ್ನು ಸನ್ಮಾನಿಸುವವನು, ಪಾಪ ಪುಣ್ಯ ಮಾಡುವವರಿಗೆ ಪಾಪ ಪುಣ್ಯ ಫಲಗಳನ್ನು ಯಥಾವತ್ತಾಗಿ ಕೊಡುವವನು, ಸತ್ಯಾಸತ್ಯ ನಿಯಮಕರ್ತನಾಗಿರೋದ್ರಿಂದ ಅವನಿಗೆ ಅರ್ಯಮ ಅಂತ ಹೆಸರು. ಯಾಕೆ ಬಂತು ಅರ್ಯಮ ಅನ್ನೋ ವೈದಿಕ ಶಬ್ದ ಅಂತಂದರೆ, ನ್ಯಾಯಕಾರಿಯಾಗಿರ್ತಕ್ಕಂಥ ಪರಮಾತ್ಮ ಅಂತ ಅರ್ಥ ಅರ್ಯಮ ಅಂದರೆ. ಹಾಗಾಗಿ ಅವನಿಗೆ ನ್ಯಾಯಮ ಅಂತ, ಸರಿ ಆರ್ಯಮ ಅಂತ ಹೆಸರು ಬಂತು. ನ್ಯಾಯವಾದಿಯಾಗಿರೋದ್ರಿಂದ, ನ್ಯಾಯವಾಗಿ ನಡ್ಕೊಳ್ಳೋದ್ರಿಂದ ಅವನಿಗೆ ಅರ್ಯಮ ಅಂತ ಹೇಳ್ತಾರೆ. ಭಗವಂತ ಹೇಗೆ ಅಂದರೆ ಪಕ್ಷಪಾತರಾಹಿತ್ಯಾಚರಣಂ ನ್ಯಾಯ ಅಂದರೆ ಪ್ರತ್ಯಕ್ಷಾದಿ ಪ್ರಮಾಣಗಳ ಪರೀಕ್ಷೆಯಿಂದ ಸತ್ಯ ಸತ್ಯವೆಂದು ಸಿದ್ಧವಾದುದಕ್ಕೂ ಪಕ್ಷಪಾತವಿಲ್ಲದ ಆಚರಣೆಗೂ ನ್ಯಾಯ ಅಂತ ಕರೀತಾರೆ. ಅವನು ಯಾವತ್ತೂ ಪಕ್ಷಪಾತ ಮಾಡೋಲ್ಲ. ಒಬ್ರಿಗೊಂದು ಒಬ್ರಿಗೊಂದು ಮಾಡೋದು ಭಗವಂತ ಅಲ್ಲ, ಅದು ಮನುಷ್ಯನ ಗುಣ. ಅದು ಅವನು ಹಾಗೇನೆ ಮಾಡೋದು. ಮಕ್ಕಳಲ್ಲೂ ಭೇದ ಮಾಡ್ತಾರೆ. ಹ್ಞೂ ಒಬ್ರಿಗೊಂದು ಪ್ರೀತಿ ಜಾಸ್ತಿ, ಒಬ್ರಿಗೊಂದು ಪ್ರೀತಿ ಕಡಿಮೆ. ಇವು ತಾಯಿ ತಂದೆನೇ ಮಕ್ಕಳಲ್ಲೂ ಒಂದೇ ಥರ ಕಾಣೋದ್ರಲ್ಲಿ ಒಂಚೂರು ಚೂರು ಆಚೀಚೆ ಮಾಡೇ ಮಾಡ್ತಾರೆ. ಭಗವಂತ ಮಾತ್ರ ಆ ರೀತಿ ಅಲ್ವೇ ಅಲ್ಲ. ಅವನು ಎಲ್ಲರನ್ನೂ ಒಂದೇ ಭಾವದಿಂದ ನೋಡ್ತಕ್ಕಂತಹ ಭಗವಂತ. ಅದಕ್ಕೋಸ್ಕರ ಅವನು ನ್ಯಾಯಕಾರಿ. ಆಯಿತಾ? ಅವನಿಗೆ ಪಕ್ಷಪಾತವೇ ಇಲ್ಲ. ಅವನಿಗೆ ಯಾರ ಮೇಲೂ ಪಕ್ಷಪಾತವೇ ಇಲ್ಲ. ಅವನಿಗೆ ಅವನಿಗೆ ಶ್ರೀಮಂತ ಆದರೂ ಒಂದೇ, ಬಡವ ಆದರೂ ಒಂದೇ, ಎಲ್ರಿಗೂ ಒಂದೇ. ನ್ಯಾಯ ಅಂದರೆ ಪಕ್ಷಪಾತರಹಿತವಾದ ಧರ್ಮವನ್ನು ಆಚರಿಸ್ತಕ್ಕಂಥ ಸ್ವಭಾವ ಉಳ್ಳವನು ಅವನು ಭಗವಂತ. ಹಾಗಾಗಿ ಅವನ ನ್ಯಾಯಕಾರಿ ಅಂತ ಕರೀತಾರೆ. ಶನ್ನೋ ಭವತ್ವರ್ಯಮ ಅಂತ ವೇದ ಹೇಳಿದೆ ಅಲ್ವಾ? ಅಂದರೆ ಆ ನ್ಯಾಯಕಾರಿ ಈಶ್ವರ ಇದ್ದಾನಲ್ಲ, ಅವನು ನಮಗೆ ಕಲ್ಯಾಣವನ್ನು, ಕಲ್ಯಾಣಕ್ಕಾಗಿ ನ್ಯಾಯವನ್ನು ಉಂಟು ಮಾಡಲಿ ಅಂತಕ್ಕಂಥದ್ದು. ನೋಡಿ, ರಕ್ಷಕ ಮತ್ತು ಜ್ಞಾನದಾತನ ಸುಂದರ ಜಗತ್ತಿನ ರಚನೆ ಮಾಡುವವನ ಅಥವಾ ಪ್ರಾಣಿ ಮಾತ್ರ ಪ್ರಿಯ ಬಂಧು ಶುಭಾಶುಭ ಕರ್ಮಗಳ ಫಲಪ್ರದಾತನಾಗಿರ್ತಕ್ಕಂತಹ ಸರ್ವಜ್ಞನೂ ಸರ್ವವ್ಯಾಪಿಯೂ ಎಲ್ಲದರ ನಿಯಮ ಮಾಡೋದ್ರಿಂದ ನಾವು ಅರ್ಯಮ ನ್ಯಾಯಕಾರಿ ಭಗವಂತನ ಪೂಜೆ ಮಾಡ್ತೇವೆ. ಯಾಕೆಂದರೆ ಆ ನ್ಯಾಯಕಾರಿಯೇ ಜೀವಾತ್ಮರನ್ನ ಈ ಪ್ರಪಂಚದ ಬಂಧನದಿಂದ ಬಿಡುಗಡೆ ಮಾಡ್ತಾನೆ. ಆದರೆ ನಾಮೃತಃ ಪ್ರತಿಮುಂಚಾಮಿ, ತನ್ನಿಂದ ಯಾವತ್ತೂ ಏನೊಂದು ಎಂದೂ ದೂರ ಮಾಡೋದಿಲ್ಲ. ಎಷ್ಟು ಅವನು ಭಗವಂತ ನ್ಯಾಯ, ಅವನು ನ್ಯಾಯದ ಮುಂದೆ ನಮ್ಮದೇನು ನಡೆಯಲ್ಲ. ಹೀಗೆ ಭಗವಂತನ ನ್ಯಾಯಕಾರಿ ಅಂತ ಕರೀತಾರೆ. ಅವನನ್ನು ದಯಾಳು ಅಂತಲೂ ಉಲ್ಲೇಖಿಸಿದ್ದಾರೆ. ಏನು ದಯಾಳು? ದಾನ ಅಂದರೆ ನೋಡಿ ಅಭಯವನ್ನು ಕೊಡ್ತಕ್ಕಂಥದ್ದು ಅಂತ. ಗತಿ ಅಂದರೆ ಗುಣದೋಷಗಳ ವಿಶೇಷ ಅಂತ. ಜ್ಞಾನ ರಕ್ಷಣ ಅಂದರೆ ಜಗತ್ತಿನ ರಕ್ಷಣೆ ಮಾಡ್ತಕ್ಕಂಥದ್ದು ಅಂತ. ದಯತೆ ನಯ ಸಾ ದಯಾ, ಹಿಂಸೆ ಅಂದರೆ ದುಷ್ಕರ್ಮಗಳಿಗೆ ದಂಡನೆ ಕೊಡ್ತಕ್ಕಂಥವನು ಅಂತ. ಆದಾನ ಅಂದರೆ ಸಮಸ್ತ ಜಗತ್ತಿಗೆ ವಾತ್ಸಲ್ಯದಿಂದ ಕೃಪೆ ತೋರೋದು, ಅದರಿಂದ ಅವನ ಹೆಸರು ದಯೆ ಅಂತ. ಇಡೀ ಪ್ರಪಂಚಕ್ಕೆ, ಇಡೀ ವಿಶ್ವ ಸಂಕುಲದಲ್ಲಿ ಎಲ್ಲ ಪ್ರಾಣಿ ಪಕ್ಷಿ ಮನುಷ್ಯ ಜೀವಿ ಎಲ್ಲಕ್ಕೂ ಕೂಡ ಸಮವಾಗಿ ದಯೆಯನ್ನು ತೋರಿಸ್ತಾರೆ. ಅದಕ್ಕೆ ಅವನು ದಯಾಳು. ಅಭಯವನ್ನು ಕೊಡ್ತಾನೆ, ನಾನಿದ್ದೀನಿ, ನೀನೇನು ಹೆದರಬೇಡ ಅಂತ ಅವನು. ನೋಡಿ, ನಾವು ಎಷ್ಟು ಅಜ್ಞಾನಿಗಳು ಅಂತಂದರೆ ಬೇಜಾರಾಗುತ್ತೆ ಒಂದೊಂದು ಸರ್ತಿ. ನಾವು ತುಂಬ ದೇವ್ರನ್ನ ಪೂಜೆ ಮಾಡ್ತೀವಪ್ಪ, ತುಂಬ ದೇವ್ರ ಮೇಲೆ ಭಕ್ತಿ ಇದೆಯಪ್ಪ, ನನಗೆ ಹಾಗೆ ಹಿಂಗೆ ಅಂತ ತುಂಬ ಹೇಳ್ಕೊತಾ ಇರ್ತೀವಿ, ಕೊಚ್ಕೋತಾ ಇರ್ತೀವಿ ಎಲ್ಲರ ಹತ್ರನೂ. ಆದರೆ ನಮಗೆ ನಿಜವಾಗ್ಲೂ ಭಗವಂತನ ಮೇಲೆ ಸಂಪೂರ್ಣವಾದ ನಂಬಿಕೆ ನಮ್ಮಲ್ಲಿರಲ್ಲ. ನೀವೇ ಪ್ರಶ್ನಿಸಿ ನೋಡ್ಕೊಳ್ಳಿ, ಅವನು ಎಷ್ಟು ದಯಾಳು, ಅವನೆಷ್ಟು ಕೈಂಡ್ ಹಾರ್ಟೆಡ್, ಅವನು ಎಲ್ಲರನ್ನೂ ಒಂದೇ ಥರ ನೋಡ್ಕೊಳ್ತಾನೆ, ಜೊತೆಗೆ ಅಭಯವನ್ನು ಕೊಟ್ಟಿದ್ದಾನೆ. ಪ್ರತಿಯೊಂದು ಹಂತದಲ್ಲೂ ಅವನು ಅಭಯವನ್ನು ಕೊಟ್ಟಿದ್ದಾನೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲೇ ಹೇಳಿದ್ದಾನೆ, ನಾನು ನೀವು ನನ್ನನ್ನು ಸಂಪೂರ್ಣವಾಗಿ ನಂಬಿದರೆ ನಾನು ನಿಮ್ಮನ್ನು ಕಡೆ ತನಕ ನೋಡ್ಕೊಳ್ತೀನಿ, ನಿಮ್ಮ ಜವಾಬ್ದಾರಿ ನಂದು ಅಂತ. ಅವನು ಪಾಪ ಅಷ್ಟು ಖಡಾಖಂಡಿತವಾಗಿ ಹೇಳಿದ್ದಾನೆ. ಅಮ್ಮನವರೂ ದೇ ದುರ್ಗಾ ಸಪ್ತಶತಿಯ ಕಡೆ ಫಲಶ್ರುತಿಯಲ್ಲಿ ಹೇಳ್ತಾಳೆ, ನೀವು ನನ್ನನ್ನು ಆರಾಧಿಸಿದರೆ ನಾನು ನಿಮ್ಮ ಸಂಸಾರವನ್ನು ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ವಹಿಸ್ಕೊಳ್ತೇನೆ, ಯೋಚನೆ ಮಾಡಬೇಡಿ, ನನ್ನ ಮೇಲೆ ಸಂಪೂರ್ಣವಾದ ಪ್ರೀತಿಯಿಂದ ಭಕ್ತಿಯಿಂದ ನನ್ನ ಪೂಜೆ ಮಾಡಿ ಅಂತ ಹೇಳ್ತಾಳು. ಸಿ, ಈ ರೀತಿಯಾಗಿ ಆ ಭಗವಂತ ನಮಗೆ ಅಷ್ಟು ಅಶ್ಯೂರೆನ್ಸ್ ಕೊಟ್ಟರೂ ಕೂಡ ನಮಗೆ ಕೊಡ್ತಾನೆ ಅಷ್ಟೊಂದು ಭಗ ಏನು ದಯಾಳುವಾಗಿರ್ತಕ್ಕಂತಹ ಭಗವಂತ ನಮಗೆ ಅಷ್ಟು ಅಭಯ ಕೊಟ್ಟರೂ ಕೂಡ, ಅಭಯಪ್ರದಾಯಕನಾಗಿದ್ದರೂ ಕೂಡ ನಾವು ಮಾತ್ರ ಭಯ ಪಟ್ಕೊಂಡೇ ಇರ್ತೀವಿ. ಅಯ್ಯೋ ಏನಾಗ್ಬಿಡುತ್ತೋ ಏನೋ, ನಾಳೆ ಏನಾಗುತ್ತೋ ಏನೋ, ಮುಂದೆ ಏನಾಗುತ್ತೋ ಏನೋ, ಆ ಥರ ಯಾರು ಭಯ ಪಡ್ತಾರೋ ಅವರಿಗೆ ಭಗವಂತನನ್ನು ಸಂಪೂರ್ಣವಾಗಿ ಅವರು ನಂಬಿರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅರ್ಥ. ಅರ್ಥ ಮಾಡ್ಕೊಳ್ಳಿ. ನಾನು ನಿಮ್ಗೆ ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಸಂಪೂರ್ಣವಾಗಿ ಅವನನ್ನು ನಂಬಿಟ್ರೆ ಅವನು ಖಂಡಿತವಾಗ್ಲೂ ನಮ್ಮನ್ನು ಕಡೇ ತನಕನೂ ನೋಡ್ಕೊಳ್ತಾನೆ ಆ ಭಗವಂತ. ಹೀಗೆ ದಯೆ ಯಾವುದೇ ಕರ್ಮ ವಿಶೇಷದ ಫಲ ಅಲ್ಲ ಅದು, ಅದರ ಕರ್ತೃ ತಾನಾಗಿಯೇ ಮಾಡ್ತಾನೆ, ಹೌದಾ? ಅಪರಾಧಿಯನ್ನು ದಂಡಿಸಿ ಅವನನ್ನು ಸರಿಪಡಿಸೋದು ದಯೆನೇ. ಕಳ್ಳರನ್ನು ದರೋಡೆಕೋರರನ್ನು ದಂಡಿಸಿ ಸಾಧು ಧರ್ಮಾತ್ಮರನ್ನು ರಕ್ಷಿಸೋದು ಅವರಿಗೆ ತೋರ್ತಕ್ಕಂತಹ ದಯೆನೇ. ಹಾಗಾಗಿ ದಯೇ ಧರ್ಮದ ಮೂಲವಯ್ಯ ಅಲ್ವಾ? ಸಕಲ ಜೀವರಾಶಿಗಳಿಗೂ ಪ್ರಯೋಜನ ಸಿದ್ಧವಾಗಬೇಕಾದ್ರೆ ಜಗತ್ತಿನಲ್ಲಿ ಸಕಲ ಪದಾರ್ಥಗಳನ್ನು ಸೃಷ್ಟಿಸಿ ದಾನ ಮಾಡೋದು ಈಶ್ವರನ ಸಂಪೂರ್ಣ ದಯೆ ಅಂತಲೇ ಹೇಳ್ಬೋದು. ಇದಕ್ಕಿಂತ ಬೇರೊಂದು ಮಹತ್ತಾದ ದಯೆ ಯಾವುದಿದೆಪ್ಪ? ಮನಸ್ಸಿಗೆ ಸುಖವನ್ನುಂಟು ಮಾಡ್ತಕ್ಕಂತಹ, ದುಃಖವನ್ನು ದೂರ ಮಾಡ್ತಕ್ಕಂತಹ ಇಚ್ಛೆಯೇ ದಯೆ ಅಂತ ಅನಿಸ್ಕೊಳ್ಳುತ್ತೆ. ಹಾಗಾಗಿ ಭಗವಂತ ಅವನಿದಾನಲ್ಲ, ಭಗವಂತ ಅವನು ದಯಾಳು, ಕರುಣಾಮಯಿ ಅವನು ಭಗವಂತ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಆ ಭಗವಂತನ ಕೆಲವೊಂದಿಷ್ಟು ಗುಣಗಳನ್ನು ತಿಳಿದುಕೊಳ್ಳೋಣ. ಶುಭಮಸ್ತು.